ಕೂಡಲಸಂಗಮ ಎಂಬ ಗ್ರಾಮದಲ್ಲಿ ಶ್ರೀನು ಎಂಬ ಒಬ್ಬ ಹಿರಿಯ ಪುರೋಹಿತನಿದ್ದ. ಸರಳ ಜೀವನ, ಶುದ್ಧ ಹೃದಯ ಮತ್ತು ದೇವರ ಮೇಲೆ ಅಪಾರ ನಂಬಿಕೆ. ಈ ಪುರುಷನ ಬದುಕು ಪೂಜೆ, ಜಪ, ಸತ್ಯ ಮತ್ತು ದಾನದ ಹಾದಿಯಲ್ಲಿಯೇ ಸಾಗುತ್ತಿತ್ತು. ಅವನು ಪ್ರತಿದಿನವೂ ಕಾಲಮಿತಿಯಿಂದ ಹೊರತಾಗಿ ದೇವಸ್ಥಾನಕ್ಕೆ ಹೋಗಿ ತಾನೊಬ್ಬನೇ ಪೂಜೆ ಸಲ್ಲಿಸುತ್ತಿದ್ದ. ಶ್ರೀನು ಇಡೀ ಊರಿನಲ್ಲಿ ಗೌರವಪಾತ್ರ ವ್ಯಕ್ತಿ. ಆದರೆ ಆ ದೇವಾಲಯಕ್ಕೆ ಊರಿನಲ್ಲಿ ಹೆಚ್ಚಿಗೆ ಜನ ಹೋಗುತ್ತಿರಲಿಲ್ಲ. ದೇವಾಲಯ ಎಷ್ಟು ಪುರಾತನವೋ ಅಷ್ಟು ಜ್ಞಾನವಂತನಾಗಿದ್ದ ಶ್ರೀನು. ದಿನವೂ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ದೇವಾಲಯಕ್ಕೆ ಹೋಗಿ ಘಂಟೆ ಹೊಡೆದು ಶಿವಲಿಂಗದ ಮುಂದೆ ದೀಪ ಬೆಳಗಿ ಪೂಜಾವಿಧಿಗಳನ್ನು ನಿಷ್ಠೆಯಿಂದ ನೆರವೇರಿಸುತ್ತಿದ್ದ. ಅವನಿಗೆ ದೇವರು ಜೀವಿಗಿಂತಲೂ ಪ್ರಿಯ. ದೇವರಿಗೆ ಸ್ನಾನ ಮಾಡಿಸಿ, ನೈವೇದ್ಯ ಸಲ್ಲಿಸಿ, ಘಂಟೆಗಳನ್ನು ಮೃದುವಾಗಿ ಹೊಡೆದು ಎದೆಯ ತಳಮಳದಿಂದ ಹಾರೈಸುತ್ತಿದ್ದ. ಆದರೆ ಒಂದು ದಿನ ಹಠಾತ್ ಎಲ್ಲವೂ ಬದಲಾಯಿತು. ಒಂದು ದಿನ ಶ್ರೀನು ಬಿಕ್ಕಟ್ಟಿಗೆ ಸಿಲುಕಿದ. ಅವನ ಮನೆಗೆ ಸೇರಿದ ಬೇಲಿ ಬಿದ್ದುಹೋಯಿತು. ಮಳೆಯಿಂದ ಜಮೀನಿನಲ್ಲಿ ಬೆಳೆ ನಾಶವಾಯಿತು. ಮನೆಯವರಲ್ಲಿ ಒಬ್ಬನಿಗೆ ಜ್ವರ. ಆದರೂ ದೇವಾಲಯದ ಸೇವೆ ತೊರೆಯಲಿಲ್ಲ. ದೇವರಿಗೆ ಪೂಜೆ ಮಾಡಿದ. ಆದರೆ ಆ ದಿನ ಆತನ ಮನಸ್ಸಿನಲ್ಲಿ ಮೊದಲ ಬಾರಿಗೆ ಒಂದು ಪ್ರಶ್ನೆ ಹುಟ್ಟಿತು. ನಾನು ದೇವರಿಗೆ ಎಲ್ಲವನ್ನೂ ಅರ್ಪಿಸಿದ್ದೇನೆ, ಆದರೆ ದೇವರು ನನಗೆ ಏನು ಕೊಟ್ಟಿದ್ದಾರೆ? ಆ ದಿನ ಪೂಜೆ ಮುಗಿಸಿದ ಮೇಲೆ ಅವನು ದೇವರ ಮುಂದೆ ಕೂತು ಬೇಸರದಿಂದ ಕೇಳಿದ, ಸ್ವಾಮಿ, ನಾನು ಇಷ್ಟು ವರ್ಷ ನಿನಗೆ ಸೇವೆ ಸಲ್ಲಿಸಿದ್ದೇನೆ, ಒಂದು ಮಾತಾದರೂ ನನ್ನೊಡನೆ ಮಾತನಾಡಿಲ್ಲ. ನಾನೇನು ತಪ್ಪು ಮಾಡಿದ್ದೀನಾ? ಒಂದು ತಕ್ಷಣ ದೇವಾಲಯದ ಒಳಗೆ ತೀವ್ರವಾಗಿ ದೀಪವು ನಚಲಿಸಿದಂತೆ ಭಾಸವಾಯಿತು. ಅದೊಂದು ಮೌನದ ಉತ್ತರ, ಆದರೆ ಅದರ ಅರ್ಥವನ್ನು ಬಲ್ಲವನು. ಆ ರಾತ್ರಿ ಶ್ರೀನು ಕನಸಿನಲ್ಲಿ ದೇವರು ಶ್ರೀನುವಿಗೆ ಕಾಣಿಸುತ್ತಾರೆ. ಶ್ರೀನು, ನಿನಗೆ ನಾನು ಮಾತಾಡಿಲ್ಲ ಎಂದೆನಿಸುತ್ತಿದೆಯಾ? ಪ್ರತಿದಿನ ನೀನು ಅರ್ಪಿಸುವ ಹೂವಿನಲ್ಲಿ ನಾನು ನಕ್ಕಿದ್ದೆ. ನೀನು ಹಾಕಿದ ದೀಪದ ಬೆಳಕಿನಲ್ಲಿ ನಾನು ನಿನ್ನನ್ನು ನೋಡುತ್ತಿದ್ದೆ. ನಿನಗೆ ಬಂದ ಸಂಕಷ್ಟಗಳಲ್ಲಿ ನಾನು ನಿನ್ನ ಭಾಗಿಯಾಗಿದ್ದೆ. ನಾನು ಶಬ್ದವಿಲ್ಲದ ಪ್ರೀತಿ, ನಂಬಿಕೆಯಲ್ಲಿ ಮೂಡಿರುವ ಸತ್ಯ. ನಿನಗೆ ನಾನು ಏನು ಕೊಟ್ಟಿಲ್ಲವಂತೆ? ನಿನ್ನ ಶ್ರದ್ಧೆ, ನಿನ್ನ ಶಾಂತಿ, ನಿನ್ನ ಹೆಮ್ಮೆ ಎಲ್ಲವೂ ನಾನೇ ಅಲ್ಲವೇ? ಶ್ರೀನು ಎದ್ದಾಗ ಕಣ್ಣಲ್ಲಿ ನೀರು. ಅವನು ಮತ್ತೆ ದೇವಾಲಯಕ್ಕೆ ಹೋದ. ಈ ಬಾರಿ ಅವನು ದೇವರ ಮುಂದೆ ಮೌನವಾಗಿ ನಿಂತ. ಮಾತು ಬೇಡವಾಯಿತು, ಭಕ್ತಿ ಸಾಕಾರವಾಯಿತು. ಅದೇ ದೇವಾಲಯ, ಅದೇ ದೇವರು, ಆದರೆ ಇದೀಗ ಭಿನ್ನಭಾವ. ಶ್ರೀನು ದೇವರನ್ನು ಏನೇನೂ ಕೇಳಲಿಲ್ಲ. ಏಕೆಂದರೆ ಅವನು ತಿಳಿದ, ದೇವರನ್ನು ಕೇಳುವುದು ಅಲ್ಲ, ಅನುಭವಿಸುವುದು ಮುಖ್ಯ. ಆ ದಿನದಿಂದ ದೇವಸ್ಥಾನವೂ ಬದಲಾಯಿತು. ಜನರು ಮರಳಿ ಬರುವುದು ಆರಂಭವಾಯಿತು. ಶ್ರೀನುವಿನ ಭಕ್ತಿ ದೇವಾಲಯವನ್ನೇ ಪ್ರೇರಣೆಯ ಸ್ಥಳವನ್ನಾಗಿ ಮಾಡಿತು. ಶ್ರೀನು ಜೀವನಾವಧಿಯವರೆಗೆ ಆ ದೇವರಿಗೆ ಸೇವೆ ಸಲ್ಲಿಸುತ್ತಲೇ ಬದುಕಿದ. ಅವನು ದೇವರಿಗೆ ಒಂದು ಶಬ್ದವನ್ನು ಕೇಳಲಿಲ್ಲ, ಆದರೆ ದೇವರನ್ನು ಮೌನದಲ್ಲಿ ಕಂಡ. ಅವನು ದೇವರಿಗೆ ಏನೂ ಕೇಳಲಿಲ್ಲ, ಆದರೆ ದೇವರು ಅವನಿಗೆ ಎಲ್ಲವನ್ನೂ ನೀಡಿದ.
ದೇವರನ್ನು ಕೇಳಬೇಕೆಂಬುದು ಭಕ್ತಿಯಲ್ಲ, ನಾವು ಇರುವ ಪ್ರತಿಯೊಂದು ಕ್ಷಣದಲ್ಲಿ ದೇವರನ್ನು ಕಾಣುವುದು, ಅದುವೇ ನಿಜವಾದ ಭಕ್ತಿ.